ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಹಾಗೂ ಐವತ್ತರ ಸುವರ್ಣ ಕರ್ನಾಟಕ ಸಂಭ್ರಮ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂಗವಾಗಿ ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿಗಾಗಿ ಕಲಬುರಗಿ ಜಿಲ್ಲಾಡಳಿತ ಭವನದಿಂದ ಬೆಂಗಳೂರು ವಿಧಾನಸೌಧದವರೆಗೆ ವಿಶೇಷ ಬೈಕ್ ಸಾಹಸ ಕ್ರೀಡೆಯ ಮೂಲಕ ರಾಜ್ಯ ರಾಷ್ಟ್ರದಲ್ಲೇ ಪ್ರಥಮ ಬಾರಿ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿ ಅಭಿಯಾನಕ್ಕೆ ಸಜ್ಜಾಗಿ ಜೀವದ ಹಂಗು ತೊರೆದು ಯಾವುದೇ ಅಂಗರಕ್ಷಣೆಯನ್ನು ಧರಿಸದೆ ಪ್ರಾಣವನ್ನೇ ಪಣಕ್ಕಿಟ್ಟು ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ ದೂರದ ಬೆಂಗಳೂರುವರೆಗೆ ಹ್ಯಾಂಡಲ್ ಇಲ್ಲದ ಬೈಕ್ ಮೇಲೆ ಕ್ರಮಿಸಿ ನಾಡು ನುಡಿಗಾಗಿ ವಿಶಿಷ್ಟ ಜನಜಾಗೃತಿ ಮೂಡಿಸಲಿದ್ದಾರೆ ಬಾಗಲಕೋಟೆಯ ಜಿಲ್ಲೆಯ ಇಳಕಲ್ ನಗರದ ಬೈಕ್ ಸಾಹಸ ಕ್ರೀಡಾಪಟು ಈರಣ್ಣ ಜಿ ಕುಂದರಗಿಮಠ. ಮೂಲತಃ ಬಡ ಕೃಷಿ ಕುಟುಂಬದಿಂದ ಬಂದ ಸಾಹಸಿ ಯುವಕ, ಕಲೆಯ ತವರೂರು, ಕಲಾತ್ಮಕ ಕೈಮಗ್ಗ ಸೀರೆಗಳು ಹಾಗೂ ರಂಗಾಯಣಕ್ಕೆ ಹಲವು ಪ್ರತಿಭೆಗಳನ್ನು ನೀಡಿದ ಖ್ಯಾತಿಯ ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಬೈಕ್ ಸಾಹಸ ಕ್ರೀಡಾಪಟು ಈರಣ್ಣ ಜಿ ಕುಂದರಗಿಮಠ ರಾಜ್ಯದ ಅಪ್ಪಟ ಸಾಹಸ ಕ್ರೀಡಾ ಪ್ರತಿಭೆಯಾಗಿದ್ದು, ವಿಭಿನ್ನ ಹಾಗೂ ವಿಶಿಷ್ಟ ಶೈಲಿಯ ಬೈಕ್ ರೈಡಿಂಗ್ ಸಾಹಸದಲ್ಲಿ ಸಾಧನೆಗೈದು ಹಲವಾರು ದಾಖಲೆ ಮಾಡಿ ಸಾಹಸ ಕ್ರೀಡೆಗೆ ಹೆಸರಾಗಿ ಕಳೆದ ಹದಿನೈದು ವರ್ಷಗಳಿಂದ ಬೈಕ್ ಸಾಹಸ ಕ್ರೀಡಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸುತ್ತಾ ಈಗಾಗಲೇ ಎರಡು ಬಾರಿ ದೇಶದ ಪ್ರತಿಷ್ಠಿತ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಐತಿಹಾಸಿಕ ರಾಷ್ಟ್ರಮಟ್ಟದ ದಾಖಲೆ ಮಾಡಿ ರಾಜ್ಯಕ್ಕೆ ಕೀರ್ತಿ ತಂದು ಹ್ಯಾಂಡಲ್ ಇಲ್ಲದ ಬೈಕ್ ರೈಡರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಈರಣ್ಣ ಜಿ ಕುಂದರಗಿಮಠ. ಇವರು ಡಿಸೆಂಬರ್ ಇಪ್ಪತ್ತೆಂಟರಂದು ಕೊಪ್ಪಳ ಜಿಲ್ಲೆಯ ಕಾರಟಗಿ ನಗರವನ್ನು ಹಾದು ಹೋಗುತ್ತಿರುವಾಗ ನಗರದಲ್ಲಿ ಕನ್ನಡಪರ ಸಂಘಟನೆಗಳಿಂದ ಅದ್ಧೂರಿಯಾದ ಸ್ವಾಗತ ಹಾಗೂ ಸನ್ಮಾನವನ್ನು ಸ್ವೀಕರಿಸಿ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಕಾಗಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬದುಕಿದು ಜಟ.
ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ ರಾಜ್ಯಕ್ಕೆ ಒಂದು ವಿಶೇಷವಾದ ಒಂದು ವರ್ಷ. ಕರ್ನಾಟಕಕ್ಕೆ ಐವತ್ತರ ಸುವರ್ಣ ಸಂಭ್ರಮದ ಒಂದು ಮಹೋತ್ಸವ ಸಂಭ್ರಮ. ಆ ಒಂದು ಕರ್ನಾಟಕಕ್ಕೆ ಸುವರ್ಣ ಸಂಭ್ರಮದ ಮಹೋತ್ಸವದ ಅಂಗವಾಗಿ ಒಂದು ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಗಾಗಿ ಒಂದು ವಿಶೇಷ ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೋಬೇಕು ಅಂತ ತಿಳ್ಕೊಂಡು ಒಂದು ವಿಚಾರವನ್ನು ಮಾಡಿದ್ದೆ. ಅದರ ಪ್ರಕಾರ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕದ ಸುವರ್ಣ ಸಂಭ್ರಮದ ಒಂದು ಅಂಗವಾಗಿ ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಗಾಗಿ ವಿಶೇಷ ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡು ಕಲಬುರಗಿಯಿಂದ ಬೆಂಗಳೂರಿನವರೆಗೆ ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿಯನ್ನು ಮೂಡಿಸಬೇಕಂತಂದು ಈಗ ಕಲಬುರಗಿಯಿಂದ ಕಲಬುರಗಿಯಿಂದ ಶಾಪೂರ್, ಸುರ್ಪೂರ್, ಸಿಂಧನೂರು ಸಿಂಧನೂರು ಮುಖಾಂತರ ಈಗ ಕಾರಟಗಿ ನಗರದಲ್ಲಿ ಬಂದಿದ್ದೀನಿ. ಸನ್ಮಾನ್ಯ ಸಚಿವರ ಒಂದು ಕ್ಷೇತ್ರ ಕ್ಷೇತ್ರದಲ್ಲಿ ನಾನು ಈಗ ಇದ್ದೀನಿ, ಕಾರಟಗಿ ಕಾರಟಗಿ ಬಸ್ ಸ್ಟ್ಯಾಂಡ್ನಲ್ಲಿ. ಈಗ ನಂತರ ಈಗ ಹೊಸಪೇಟೆ, ಹೊಸಪೇಟೆಯಿಂದ ಹರಿಹರ, ಹರಿಹರದಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಕಡೂರು, ಕಡೂರದಿಂದ ತಿಪಟೂರು, ತಿಪಟೂರು ಮಾರ್ಗವಾಗಿ ತುಮಕೂರು, ತುಮಕೂರಿನಿಂದ ಬೆಂಗಳೂರಿನ ವಿಧಾನಸೌಧವರೆಗೆ ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ಕನ್ನಡ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿಯನ್ನು ಮೂಡಿಸಬೇಕನ್ನುವ ದೃಷ್ಟಿಯಿಂದ ಈ ಒಂದು ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡು ಬಂದಿದ್ದೀನಿ ಸರ್. ನಾನು ನಾ ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಈರಣ್ಣ ಜಿ ಕುಂದರಗಿಮಠ ಅಂತಂದು. ನಂತರ ಈಗ ಏನಪ್ಪ ಅಂದ್ರೆ ನಾ ಇಡೀ ರಾ ದೇಶದೊಳಗೆ ಪ್ರಥಮವಾಗಿ ದಾಖಲೆ ಮಾಡಿದ್ದೀನಿ ಸರ್. ಏನು ದಾಖಲೆ ಮಾಡಿದ್ದೀನಿ ಅಂದ್ರೆ ದೇಶದಲ್ಲೇ ಪ್ರಥಮ ಬಾರಿ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಸುಮಾರು ಐದುನೂರು ಕಿಲೋಮೀಟರ್ಗಳನ್ನು ಕ್ರಮಿಸಿ ಐನೂರ ಐವತ್ತು ಕಿಲೋಮೀಟರ್ಗಳನ್ನು ಕ್ರಮಿಸಿ ದೇಶದಲ್ಲೇ ಪ್ರಥಮ ಬಾರಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ಎರಡೂ ಕೈ ಕಾಲುಗಳನ್ನು ಹಗ್ಗದಿಂದ ಕಟ್ಟಿಕೊಂಡು ಕಾರನ್ನು ಡ್ರೈವಿಂಗ್ ಮಾಡಿ ಲಿಮ್ಕಾ ದಾಖಲೆ ಮಾಡಿದ್ದೀನಿ. ಅಲ್ಲದೆ ಮತ್ತು ಇನ್ನೊಂದು ರೀ ಸರ, ನಾನು ಬರೀ ದಾಖಲೆ ಮಾಡೋದಕ್ಕಾಗಿ ಅಷ್ಟೇ ಬೈಕ್ ಓಡಿಸಿಲ್ಲ. ದೇಶ, ಭಾಷಾಭಿಮಾನ, ದುಶ್ಚಟಗಳ ವಿರುದ್ಧ ಆಂದೋಲನ, ಧರ್ಮ ಸಾಮರಸ್ಯ, ಯುವಶಕ್ತಿ ಜಾಗೃತಿ ಹಾಗೂ ವ್ಯಸನ ಮುಕ್ತ ಜಾಗೃತಿಗಾಗಿ ಅಲ್ಲದೆ ಕನ್ನಡ ನಾಡು ನುಡಿ ಜಾಗೃತಿಯಾಗಿ ಒಂದು ವಿಶಿಷ್ಟ ಒಂದು ಜಾಗೃತಿಯನ್ನು ಮೂಡಿಸುವುದರೊಂದಿಗೆ ಸಮಾಜಮುಖಿ ಕಾರ್ಯವನ್ನು ಮಾಡುತ್ತಾ ಈಗಾಗಲೇ ಎರಡು ಬಾರಿ ರಾಷ್ಟ್ರಮಟ್ಟದ ಲಿಮ್ಕಾ ದಾಖಲೆಯನ್ನು ಮಾಡಿದ್ದೀನಿ. ನಂತರ ಈಗಾಗಲೇ ನನಗೆ ಕರ್ನಾಟಕ ಸರ್ಕಾರದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವಜನ ಸೇವಾ ಕ್ರೀಡಾ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು, ಅಲ್ಲದೆ ನಾಡಿನ ಅನೇಕ ಮಠಾಧೀಶರು ಹಾಗೂ ಅನೇಕ ಸಂಘ ಸಂಸ್ಥೆಗಳು ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಸರ್. ಏನಪ್ಪ ಅಂತಂದ್ರೆ ಈ ಲೋಗೋ, ಈ ಕರ್ನಾಟಕ ಸುವರ್ಣ ಸಂಭ್ರಮಕ್ಕೆ ಒಂದು ಲೋಗೋವನ್ನು ನಾನು ವಿಶೇಷವಾಗಿ ಅಳವಡಿಸಿದ್ದೀನಿ. ನಂತರ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಒಂದು ಸನ್ಮಾನ್ಯ ಸನ್ಮಾನ್ಯ ಸಚಿವರ ಒಂದು ಆದೇಶದ ಮೇರೆಗೆ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರ ಆದೇಶದ ಮೇರೆಗೆ ಈ ಒಂದು ನಾಮಫಲಕವನ್ನು ಅಳವಡಿಸಿಕೊಂಡು ಬಂದಿದ್ದೀನಿ. ಮಾರ್ಗದುದ್ದಕ್ಕೂ ಕನ್ನಡ ಬಳಸಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು ಕನ್ನಡ ಅನ್ನೋ ಒಂದು ಸಂದೇಶನೂ ಕೂಡ ನಾನು ಕೊಡ್ತಾ ಇದ್ದೀನಿ ಸರ್. ಸನ್ಮಾನ್ಯ ಸಚಿವರು ತಮ್ಮ ಇಲಾಖೆಯಿಂದ ನಮಗೆ ಸಹಾಯ ಸಹಕಾರ ಒಂದು ನೀಡಿ ನಮಗೆ ಪ್ರೋತ್ಸಾಹಿಸಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ.
ರಾಜ್ಯೋತ್ಸವ ಪ್ರಶಸ್ತಿಗೆ ನೀವು ಹೆಸರ ನೋಂದಣಿ ಮಾಡ್ತೀರಾ?
ಹೆಸರು ಸೂಚಿಸನೆ ಮಾಡಿದ್ರು ಸರ್, ಅದು ಲಿಸ್ಟ್ನಲ್ಲಿ ಬಂದು ಮತ್ತೆ ಏನೋ ಇದಾಯ್ತು.
ಇವರು ಕಾರ್ಯಕ್ರಮಗಳನ್ನು ಯಶಸ್ವಿ ಆಗಲು ಯಶಸ್ವಿ ಮುನ್ನ ಮತ್ತೆ ಇವರು ಕನ್ನಡ ನುಡಿ ಸಂಸ್ಕೃತಿ ಬಗ್ಗೆ ಹೇಳಿದರು, ನಮ್ಮ ಕನ್ನಡ ಬಗ್ಗೆ ಹೇಳಿದರು. ಅದ್ರ ಬಗ್ಗೆ ವಿಚಾರವಾಗಿ ಅವರು ಇನ್ನೂ ಕಾರ್ಯಕ್ರಮಗಳು ಇನ್ನೂ ಏನೋ ಇಟ್ಕೊಂಡಾರಲ್ಲ, ಅದನ್ನು ಯಶಸ್ವಿ ಆಗಲು ಆ ಕಾರ್ಯಕ್ರಮ ಯಶಸ್ವಿ ಮುಂದಿನ ಭಾಗದಲ್ಲಿ ಇವರು ಇನ್ನು ಆಂಧವ್ಯದಲ್ಲಿ ಇವರ ಮಾರ್ಗವಾಗಿ ಈ ಹೆಚ್ಚಿನ ಜನಸಂಖ್ಯೆಯನ್ನು ಕಲೀಲಿ, ಕಲಿತು ಅವ್ರಿಗೆ ಏನು ಕಾರ್ಯಕ್ರಮ ಸನ್ಮಾನ ಇರ್ಬೋದು, ವಿಚಾರ ಮುಂಬರುವ ಯಾವ ಕಾರ್ಯಕ್ರಮ ಇರ್ಬೋದು, ಅವ್ರಿಗೆ ಯಶಸ್ವಿ ಪ್ರೋಸೆಸ್ವಾಗಿ ಅವ್ರಿಗೆ ನಡೆಸಿಕೊಡಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಇದೇ ರೀತಿ ಈ ಕಾರ್ಯಕ್ರಮದಾಗಿ ನಮ್ಮ ನಮ್ಮ ನಾಡು ರಕ್ಷಣಾ ವೇದಿಕೆ ವತಿಯಿಂದ ಇವರಿಗೆ ಒಂದು ಕ ಒಂದು ಸನ್ಮಾನ ಕಾರ್ಯಕ್ರಮಗಳು ಮಾಡಿದ್ದೇವೆ. ನಮ್ಮ ನಾಡು ರಕ್ಷಣಾ ವೇದಿಕೆ ಅಲಂಗೂರು ವೆಂಕಟೇಶ್ ಅವರ ಈ ಮಾರ್ಗದರ್ಶನದಿಂದ ನಮ್ಮ ತಾಲೂಕಾ ಮತ್ತು ಜಿಲ್ಲೆ ರಾಜ್ಯಗಳಿಂದ ಇವರು ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಇವರು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾವು ಕೋರುತ್ತಿದ್ದೇವೆ.
ಇಲ್ಲಿ ಸೇರಿರುವ ಕಾರಟಗಿಯ ಸಮಸ್ತ ಯುವಕರಿಗೆ, ನಾಗರಿಕರಿಗೆ ಹಾಗೂ ಸಮಸ್ತ ಕಾರಟಗಿ ನಾಗರಿಕರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಜಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬಳಿಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಬದುಕಿದು ಜಟಕ.